ನಗರಸಭೆ ಅಧ್ಯಕ್ಷರಾಗಿ lalitha anpur ಹಾಗೂ ಉಪಾಧ್ಯಕ್ಷರಾಗಿ rukhiyabegum ಅಧಿಕಾರ ಸ್ವೀಕಾರ. ನಗರಸಭೆಯ 10ನೆಯ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಬಿಜೆಪಿ ಪಕ್ಷದ ಅಧ್ಯಕ್ಷರಾಗಿ ಕುಮಾರಿ lalitha anpur ಹಾಗೂ rukhiyabegum ಸೋಮವಾರ ಅಧಿಕಾರ ಸ್ವೀಕರಿಸಿದರು. ಯಾದಗಿರಿ ನಗರಸಭೆಯ 31 ಸ್ಥಾನಗಳಲ್ಲಿ ಬಿಜೆಪಿ 16 ಸದಸ್ಯರನ್ನ ಹೊಂದಿದೆ. ಕಾಂಗ್ರೆಸ್ 12, ಜೆಡಿಎಸ್ 2 ಸದಸ್ಯರನ್ನ ಹೊಂದಿದೆ. ಒಬ್ಬರು ಪಕ್ಷೇತರರು ಆಯ್ಕೆಯಾಗಿದ್ದಾರೆ. ಅಕ್ಟೋಬರ್ 3ರಂದು ನಡೆದ ಚುನಾವಣೆಯಲ್ಲಿ lalitha anpur ಹಾಗೂ rukhiyabegum ಆಯ್ಕೆಯಾಗುವ ಮೂಲಕ ಜೆಡಿಎಸ್ ಪಕ್ಷದ ಜಯಮ್ಮ ಮಡ್ಡಿ ಹಾಗೂ ಕಾಂಗ್ರೆಸ್ ಪಕ್ಷದ ಗೌಸಿಯಾ ಬೇಗಂ ಅವರನ್ನ ಸೋಲಿಸುವ ಮೂಲಕ ಆಯ್ಕೆಯಾಗಿದ್ದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ lalitha anpur ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೇರಿಸಲು ಶ್ರಮಿಸುವುದಾಗಿ ಹೇಳಿದರು. ಹಿರಿಯ ನಾಯಕರಾದ ಹಾಗೂ ಮಾಜಿ ಶಾಸಕರಾದ ದಿವಂಗತ ವೆಂಕಟರೆಡ್ಡಿ ಮುದ್ನಾಳ ಹಾಗೂ ವೀರ ಬಸವಂತರೆಡ್ಡಿ ಮುದ್ನಾಳ ಅವರನ್ನ ಸ್ಮರಿಸಿದ lalitha anpur ಅವರು, ಇಬ್ಬರು ನಾಯಕರ ಶ್ರಮದಿಂದ ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅವರ ಮಾರ್ಗದರ್ಶನದಲ್ಲಿ ನಡೆದು ನಗರ ಅಭಿವೃದ್ಧಿ ಮಾಡುವುದರ ಜೊತೆಗೆ ಪಕ್ಷದ ನಾಯಕರೊಂದಿಗೆ ಹಾಗೂ ಮುಖಂಡರೊಂದಿಗೆ ಜೊತೆ ಜೊತೆಯಾಗಿ ಕೆಲಸ ಮಾಡುವುದಾಗಿ ಹೇಳಿದರು. ಹಿರಿಯ ನಾಯಕ ರಾಚನಗೌಡ ಮುದ್ನಾಳ ಮಾತನಾಡಿ, ನೂತನ ಅಧ್ಯಕ್ಷರಿಗೆ ಕೆಲಸ ಮಾಡುವ ತುಡಿತವಿದೆ. ಜನಪರ ಆಡಳಿತ ನೀಡುವ ಮೂಲಕ ಮುಂಬರುವ ನಗರಸಭೆಯ ಚುನಾವಣೆಯಲ್ಲಿ ಪಕ್ಷವನ್ನ ಗೆಲ್ಲಿಸುವ ಜವಾಬ್ದಾರಿ ಅವರ ಮೇಲಿದೆ. ಅದನ್ನ ಅವರು ನಿಭಾಯಿಸಬೇಕು ಎಂದರು. ಯುವ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ ಮಾತನಾಡಿ, ಸದಸ್ಯರು, ಮುಖಂಡರು ಹಾಗೂ ಪಕ್ಷದ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ನಗರದ ಅಭಿವೃದ್ಧಿ ಪರ ಕೆಲಸ ಮಾಡಬೇಕು ಎಂದರು. ನಗರದ ವಿವಿಧ ಸಂಘಟನೆಗಳ ಪ್ರಮುಖರು, ಕಾರ್ಯಕರ್ತರು ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನ ಇದೇ ಸಂದರ್ಭದಲ್ಲಿ ಸ್ಮರಿಸಿದರು. ವೇದಿಕೆಯ ಮೇಲೆ ಹಿರಿಯ ನಾಯಕರಾದ ರಾಚನಗೌಡ ಮುದ್ನಾಳ, ಯುವ ಮುಖಂಡ ಮಹೇಶ್ ರೆಡ್ಡಿ ಮುದ್ನಾಳ, ಅಸದ್ ಚಾವೂಸ್, ಸಿದ್ದಣಗೌಡ ಕಾಡನ್ನೂರ್, ಚನ್ನಾರೆಡ್ಡಿ ಬಿಳಾರ, ನಗರಸಭೆ ಮಾಜಿ ಅಧ್ಯಕ್ಷ ಇಶಾಕ್ ಅಹಮದ್, ಪ್ರಭಾವತಿ ಕಲಾಲ್, ಹಣಮಂತ ಇಟಗಿ, ಲಿಂಗಪ್ಪ ಹತ್ತಿಮನಿ, ಕರೀಂ ನಾಲ್ವರಿ, ರಾಮು ರಾಠೋಡ್ ಸೇರಿದಂತೆ ಹಲವರು ವೇದಿಕೆಯ ಮೇಲಿದ್ದರು.
10ನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಈ ಒಂದು ಪದಗ್ರಹಣ ಸಮಾರಂಭದಲ್ಲಿ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ರಾಜನಗೌಡ ಮುದ್ನಾಳ್ ಸರ್ ಅವರೇ ಹಾಗೂ ಬಿಜೆಪಿಯ ಯುವ ಮುಖಂಡರಾಗಿರ್ತಕ್ಕಂಥ ಮಹೇಶ್ ರೆಡ್ಡಿ ಮುದ್ನಾಳ್ ಅವರೇ, ನಗರಸಭೆಯ ಮಾಜಿ ಉಪಾಧ್ಯಕ್ಷರ ಆಗಿರ್ತಕ್ಕಂಥ ನಿರ್ಗಮಿಸಿರ್ತಕ್ಕಂಥ ಚನ್ನರೆಡ್ಡಣ್ಣ ಬಿಳಾರ್ ಅವರೇ ಮತ್ತು ನಮ್ಮ ಪಕ್ಷದ ಎಲ್ಲಕ್ಕಿಂತ ಹಿರಿಯರು ಅನುಭವಸ್ಥರಾಗಿರ್ತಕ್ಕಂಥ ಸಿದ್ದನಗೌಡ ಕಡಾಮೂರ್ ಸರ್ ಅವರೇ, ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ರುಕಯ್ಯ ಬೇಗಂ ಅವರೇ, ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾವತಿ ಕಲಾಲ್ ಅವರೇ, ನಗರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪಣ್ಣ ಅತ್ತಿಮನಿಯವರೇ, ನಮ್ಮ ಪಕ್ಷದ ಹಿರಿಯರು ಹಾಗೂ ನಮ್ಮೆಲ್ಲ ನಗರಸಭೆಯ ಸದಸ್ಯರಲ್ಲಿ ಹಿರಿಯರು ಅನುಭವಸ್ಥರಾಗಿರ್ತಕ್ಕಂಥ ನನ್ನ ಚಾವುಷ್ ಅಂಕಲ್ ಅವರೇ ಹಾಗೂ ನಗರಸಭೆಯ ಸದಸ್ಯರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರೇ, ಶಾಯಿಸ್ತಾ ಬೇಗಂ ಅವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ನಗರಸಭೆ ಸದಸ್ಯರು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತು ಬಂದಿರತಕ್ಕಂಥ ಎಲ್ಲ ಅಭಿಮಾನ ಬಳಗದವರು, ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಸಿಬ್ಬಂದಿಯವರು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮನ್ನು ವಿಜೃಂಭಣೆಯಿಂದ ಸ್ವಾಗತ ಮಾಡಿರ್ತಕ್ಕಂಥ ಎಲ್ಲ ನನ್ನ ನಗರಸಭೆಯ ಸಿಬ್ಬಂದಿಯವರೇ, ಈಗಾಗಲೇ ಎಲ್ಲದಕ್ಕಿಂತ ಹಿರಿಯರಾಗಿರ್ತಕ್ಕಂಥ ಸಿದ್ದನಗೌಡ ಸರ್ ಆಗಿರ್ಬೋದು, ರಾಚನಗೌಡ ಸರ್ ಆಗಿರ್ಬೋದು, ಮಂಡಲಾಧ್ಯಕ್ಷರಾಗಿರ್ಬೋದು, ಅವರೇನು ನನ್ನ ಮೇಲೆ ವಿಶ್ವಾಸ ಇಟ್ಟು ಏನು ಈಗ ತಾನೇ ಹೇಳಿದ್ರು, ವಿರೋಧ ಪಕ್ಷದವರು ಕಾಯ್ಕೊಂಡು ಕುಂತಿದ್ರು ಅಂತೇಳಿ ಸ್ವಲ್ಪ ಸುಳಿವು ಸಿಕ್ಕರ ಒಳಗೆ ಹೋಗ್ಬೇಕಂತ. ಆದ್ರ ನಮ್ಮ ಪಕ್ಷದ ಮುಖಂಡರಾಗಿರ್ಬೋದು ಮತ್ತು ಪಕ್ಷ ಆಗಿರ್ಬೋದು ಯಾವುದೇ ರೀತಿಯಿಂದ ಕಡಿಮೆ ಇಲ್ಲ, ಯಾರಿಗೂ ಒಳಗ್ ಬಿಡಕ ಅವಕಾಶ ನಾವು ಮಾಡಿಕೊಡಂಗಿಲ್ಲ ಅಂತಕ್ಕಂಥ ನಾವು ಇವತ್ತು ತೋರಿಸ್ಕೊಟ್ಟಿದೀವಿ. ಅದಕ್ಕ ಈ ಸಂದರ್ಭದಲ್ಲಿ ನಾವು ವೆಂಕಟರೆಡ್ಡಿ ಅಂಕಲ್ ಅವರು ಕೂಡ, ಡಾಕ್ಟರ್ ವೀರಬಸವಂತ ರೆಡ್ಡಿ ಅವರು ಕೂಡ ನಾವು ಇವತ್ತು ನೆನಪು ಮಾಡಿಕೊಳ್ಳೇಬೇಕು. ಅವರು ಕೂಡ ಯಾದಗಿರಿಯಲ್ಲಿ ಬಂದ ನಿಂತರಿಂದ ಸತತವಾಗಿ ಬಿಜೆಪಿ ಪಕ್ಷವನ್ನು ಕೂಡ ಎಲ್ಲರ ಪರಿಶ್ರಮದಿಂದ 5 ವರ್ಷ ನಾವೆಲ್ಲರ ಆಡಳಿತವನ್ನು ಮಾಡ್ತಾ ಇದ್ದೀವಿ. ಈಗ ತಾನೇ ನಮ್ಮ ನಾಯಕರು ಹೇಳಿದಂಗ ಎಲ್ಲ ನಗರಸಭೆ ಸದಸ್ಯರನ್ನ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆ ಆಡಳಿತವನ್ನು ಕೊಡುವ ಮುಖಾಂತರ ಮುಂದೆ ಬರ್ತಾ ನಗರಸಭೆ ಚುನಾವಣೆಯಲ್ಲಿ ಮತ್ತೆ ಬಹುಮತವನ್ನು ತರುವ ಮುಖಾಂತರ ಮತ್ತೆ ಬಾವುಟವನ್ನ ಬಿಜೆಪಿದ ಹಾರಿಸುವಂತ ಪ್ರಯತ್ನ ಮಾಡ್ತೀವಿ. ಹಾಗೆ ಈಗ ನಾಯಕರು ಹೇಳ್ದಂಗೆ ಮತ್ತು ನಮ್ಮ ಯಾದಗಿರಿ ಜನ ಏನು ವಿಶ್ವಾಸ ಇಟ್ಟಿದಾರ ಮತ್ತು ನಿಂಗಪ್ಪಣ್ಣವ್ರು ಹೇಳಿದಂಗ 31 ಜನ 31 ವಾರ್ಡಿನ ಜನರನ್ನ ಕರೆದು ಬಿಟ್ಟು ಏನು ಅಭಿಪ್ರಾಯ ಕೇಳಿಬಿಟ್ಟು ಏನು ಅವರು ನಿರ್ಣಯ ತೆಗೆದುಕೊಂಡಿದಾರ, ಅವರ ನಿರ್ಣಯಕ್ಕೆ ಬದ್ಧವಾಗಿ ಯಾವುದೇ ರೀತಿಯಿಂದ ಅವರಿಗೆ ಕಪ್ಪು ಚುಕ್ಕಿ ತರದ ಹಾಗೇನೆ ಆಡಳಿತವನ್ನ ಮಾಡಿ ತೋರಿಸ್ತೀನಿ ಅನ್ನೋ ಮುಖಾಂತರ ನಾನು ಈ ವಿಷಯವನ್ನು ತಿಳಿಸ್ತೇನೆ. ಯಾಕಂದ್ರೆ ಈಗಾಗಲೇ ಅಧಿಕಾರಾವಧಿಯಲ್ಲಿ ಎಲ್ಲರಿಗೂ ಗೊತ್ತಿರುವಂಗೆ ಕಮಿಷನರ್ ಕೂಡ ಇಲ್ಲ ಅಂತಕ್ಕಂಥದ್ದು ಗೊತ್ತು. ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಈಗಿರ್ತಕ್ಕಂಥ ಶಾಸಕರು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ಒಬ್ಬ ಒಳ್ಳೆ ಕಮಿಷನರ್ನ ತಗೊಂಡ್ ಬಂದು ನಮ್ಗೆ ಒಳ್ಳೆ ಆಡಳಿತ ಮಾಡಕ ಅವರು ಕೂಡ ಅನುವು ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವರನ್ನ ಕೇಳ್ತೀವಿ. ಅದೇ ರೀತಿ ಎಲ್ಲ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ನಮ್ಮ ನಾಯಕರು ಕೂಡ ಈ ಸಂದರ್ಭದಲ್ಲಿ ಒಂದು ವಿಶ್ವಾಸವನ್ನ ಮೂಡಿಸ್ತೇನೆ. ತಾವಿಟ್ಟಿರುವಂತಹ ನಂಬಿಕೆಯನ್ನ ಎಲ್ಲರನ್ನ ತಗೊಂಡುಕೊಂಡು ಹೋಗುವಂಥದ್ದು ಮತ್ತು ಜನತೆಗೆ ವಿಶ್ವಾಸ ಬರುವ ಹಾಗೆ ನಾನು ಆಡಳಿತವನ್ನ ಮಾಡಿ ತೋರಿಸ್ತೀನಿ ಅಂತ ಈ ಮುಖಾಂತರ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ನಮ್ಮನ್ನ ಸ್ವಾಗತ ಮಾಡಿದ ನಮ್ಮೆಲ್ಲ ಸಿಬ್ಬಂದಿಯವರಿಗೂ, ಬಂದಿರತಕ್ಕಂತ ಎಲ್ಲರಿಗೂ ಕೂಡ ಒಂದು ಸುತ್ತ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.